ಗಣೇಶ್ ಅವರೇ, ಖುಷಿಯಾಗಿತ್ತಾ?
ಖಂಡಿತ ಖುಷಿಯಾಗಿದೆ, ಖಂಡಿತ ಖಂಡಿತ.
ಸೂಪರ್. ಹ್ಞೂ, ಮೂರನೇ ಬಾರಿಯು ದಿಗ್ವಿಜಯ ಸಾಧಿಸ್ತೀರಿ.
ಅದು ಜನಗಳ ಆಶೀರ್ವಾದ, ನಂಬಿಕೆ ಇದೆ, ಆ ವಿಶ್ವಾಸ ಇದೆ,
ಹಾಂ ಹಾಂ ಹ್ಞೂ
ಖಂಡಿತ.
ಎಕ್ಸಿಟ್ ಪೋಲ್ ನೋಡ್ ನೋಡಿದ ನಂತರ ಮತ್ತಷ್ಟು ಹುಮ್ಮಸ್ ಜಾಸ್ತಿ ಆಗಿದೆ.
ಇಲ್ಲ, ನಮ್ಗೆ ಮೊದಲಿಂದನೂ ವಿಶ್ವಾಸ ಇತ್ತು, ನಂಬಿಕೆ ಇತ್ತು.
ಹಾಂ, ಫೋರ್ ಹಂಡ್ರೆಡ್ ಪ್ಲಸ್ಸು, ಆದರೆ ನಿಮ್ಮದು ಫೋರ್ ಹಂಡ್ರೆಡ್ ಪ್ಲಸ್ ಇದ್ದಿದ್ದು ಚಾರ್ ಸೋ ಪಾರ್, ಚಾರ್ ಸೋ ಪಾರ್ಗೆ. ಆದರೆ ಈ ಸಮೀಕ್ಷೆಯಲ್ಲಿ ಹಂಗೆ ಕಾಣಿಸ್ತಾ ಇಲ್ವೇ? ರೀಚ್ ಆಗಕ್ಕೆ ಸ್ವಲ್ಪ ಕಷ್ಟ ಆಯ್ತಾ ಅಂತ.
ಸರ್, ನಾವು ನಾನ್ನೂರಕ್ಕೂ ಮೀರಿ ಅಂತ ಹೇಳ್ತೀವಿ, ನಾನ್ನೂರು ಹತ್ತಿರ ಬಂದರೂ ಸಂತೋಷ ಪಡ್ತೀವಿ.
ಹ್ಞೂ
ಯಾಕೆ ಅಂತಂದರೆ ಜನ ಕೊಟ್ಟ ತೀರ್ಪನ್ನು ಯಾವುದೇ ಪಕ್ಷ, ಯಾವುದೇ ರಾಜಕೀಯ ಪಕ್ಷಗಳು ಒಪ್ಪಿಕೊಳ್ಳಬೇಕಾದದ್ದು ಕರ್ತವ್ಯ.
ಹ್ಞೂ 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 ಹ್ಞೂ
ನಮ್ಮ ಆಸೆ ಇದೆ, ನನಗೆ ನೂರು ಪರ್ ನೂರು ಮಾರ್ಕ್ಸ್ ನೂರು ಮಾರ್ಕ್ಸ್ ಬರುತ್ತೆ ಅಂತ ಆಸೆ ಇದೆ.
ಹ್ಞೂ
ತೊಂಬತ್ತೆಂಟು ಮಾರ್ಕ್ಸ್ ಬಂದಾಗ ಎರಡು ಮಾರ್ಕ್ಸ್ ಬರಲಿಲ್ಲ ಅಂತ ಕೊರಗೋದಕ್ಕಿಂತ ತೊಂಬತ್ತೆಂಟಾದರೂ ತೊಗೊಂಡಿದ್ದೀವಲ್ಲ ಹತ್ರ, ವೆರಿ we are nearer ಅನ್ನೋ ಸಂತೋಷನೂ ಇದೆ.
ಹ್ಞೂ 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 ಹ್ಞೂ
ಜನ ಕೊಟ್ಟ ತೀರ್ಪು, ಹಾಗಾಗಿ ನಾನು ಅದನ್ನು ಅಲ್ಲಿಗಿಳಿಯಲ್ಲ, ನಂಬರ್ ಒಂದು. ಎರಡನೇದಾಗಿ, ನನ್ನ ಕಾಂಗ್ರೆಸ್ ಸನ್ಮಿತ್ರರು ಬಹಳ ಇದಾಗಿ ಹೇಳ್ತಿದ್ರು, ಎಲ್ಲೋ ಅವರು ಇನ್ನೂ ರಾಜ್ಯ ಸರ್ಕಾರದ ಪೋಸ್ಟ್ ಮಾರ್ಟಮ್ ಗುಂಗಿನಲ್ಲೇ ಇದ್ದಾರೆ.
ಹ್ಞೂ ಹ್ಞೂ
ಇದು ರಾಷ್ಟ್ರೀಯ ಚುನಾವಣೆ, ರಾಷ್ಟ್ರ ಚುನಾವಣೆಯ ದಿಕ್ಕಿನಲ್ಲಿ ಮಾತಾಡೋಕ್ಕೆ ಇನ್ನೂ ಅವರು ತಯಾರಿಲ್ಲ.
ಹ್ಞೂ
ಹಾಗಾಗಿ ನಾನು ರಾಜ್ಯ ಚುನಾವಣೆ ರಾಜ್ಯ ರಾಜ್ಯದ ಚುನಾವಣೆಯ ಬಗ್ಗೆ ಆಗಲಿ, ಅದರ ರಿಸಲ್ಟ್ ಬಗ್ಗೆ ಆಗಲಿ ನಾನು ಮಾತಾಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನೀವು ಸೋತಿದ್ದೀರಾ, ಅದಕ್ಕೆ ರಾಜ್ಯದ ಬಗ್ಗೆ ಮಾತಾಡಕ್ ಹೋಗಲ್ಲ.
ಆಯ್ತು ಆಯ್ತು, ನಿಮ್ಮ ಭಾವನೆನ ಇರಲಿ, ನಿಮ್ಮ ಭಾವನೆ ನಾವು ಅಲ್ಲಿಗೆಳೆಯಲ್ಲ.
ಹ್ಞೂ
ಸೋತಿದ್ದೀವೋ ಗೆದ್ದಿದ್ದೀವೋ ಅವರೇ ಹೇಳಿದ್ರಲ್ಲ, ಅವ್ರ
ವಿಧಾನಸಭೆ ವಿಧಾನಸಭೆದು ಇದನ್ನ ಕಂಪೇರ್ ಮಾಡಿಕೊಂಡು ಹೇಳ್ತಾ ಇರುವಂಥದ್ದು ಅಂತ.
ಇರಲಿ ಇರಲಿ ಸರ್.
ಈಗ ನಿಮ್ಗೆ ಹಾಗಾದರೆ ಹಾಂ, ಈ ನಿಮ್ಮ ನಿಮ್ಮ ನಿಮ್ದು ಎಷ್ಟು ಬರ್ಬೋದು ನಿಮ್ಮ ಅಂದಾಜು ಪ್ರಕಾರ ಈಗ?
ಅವರ ಇಲ್ಲಿ ನಾವು ಇಲ್ಲಿ ನಾನು
ಆಯಿತು ಬಿಡಿ, ಎಕ್ಸಿಟ್ ಪೋಲ್ ಒಂದು ಹೇಳ್ತವೆ, ಓಕೆ, ಅವ್ರು ಹೇಳ್ತಾರೆ ಎಕ್ಸಿಟ್ ಪೋಲ್ ನಾವು ನಂಬೋದೇ ಇಲ್ಲ, ಎಲ್ಲ ಉಲ್ಟಾಗ್ಲಿಲ್ವಾ ಉಲ್ಟಾಗ್ಲಿಲ್ವಾ ಎಕ್ಸಿಟ್ ಪೋಲು ಅಂತ ಕೇಳ್ತಾರೆ.
ಸರಿ, ಈಗ ನನ್ನದೇ ನನ್ನದೇ ಅಂತೇನು ಒಪ್ಪಬೇಡಿ, ಬೇಡ ಸರ್. ಈಗ ಸರ್, ಈಗ ಅವ್ರಿಗೆ ನಾನು ಉತ್ತರ ಕೊಡೋಕ್ಕೆ ಬಂದಿಲ್ಲ, ಅವ್ರನ್ನ ನಂಬಿಸಕ್ಲೂ ಬಂದಿಲ್ಲ.
ಹಾಂ ಹಾಂ, ಅಲ್ಲ, ನಾವು ನಾವು ಚರ್ಚೆ ಮಾಡ್ತಾ ಇದ್ದೀವಿ ಅಲ್ಲ, ಅದನ್ನು ಕೂಡ ನಾವು ಗಣನೆಗೆ ತಗೋಬೇಕಾಗತ್ತೆ.
ಮನುಷ್ಯ ಹರೀಶ್ ಜಿ, ನಾನು ಇಲ್ಲ, ನಾನು ಮಾತನಾಡಬೇಕಾ ಸರ್?
ಹೌದಪ್ಪ, ಕಳೆದ ಕಳೆದ ಈಗ ವಿಧಾನಸಭೆ ಚುನಾವಣೆ ಹೋಗ ಹೋಲಿಸಿದಾಗ ನಾವು
ನಾನು ಇಲ್ಲಿ ಹರೀಶ್ ಅವ್ರನ್ನ ನಂಬಿಸೋಕ್ಕಾಗಲಿ, ಕಾಂಗ್ರೆಸ್ ವಕ್ತಾರನ್ನ ನಂಬಿಸೋಕ್ಕಾಗಲಿ ನಾನು ಬಂದಿಲ್ಲ.
ಹಾಂ ಹ್ಞೂ
ನಾನು ವಾಸ್ತವಿಕತೆಯ ಆಧಾರದ ಮೇಲೆ ಇರತಕ್ಕಂಥ ಅಂಕಿಅಂಶಗಳು ಯಾವುದೇ ಒಬ್ಬ ಕೊಟ್ಟಿದ್ದರೆ ಎಕ್ಸಿಟ್ ಪೋ ಎಕ್ಸಾ ಪೋಲು ನಾನು ನೀವು ಹೇಳೋದು ಮಾತು ಒಪ್ತಿದ್ದೆ.
ಹ್ಞೂ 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 ಹ್ಞೂ
ಹತ್ತಾರು ಜನ ಹೇಳಿದಾಗ, ಹತ್ತಾರು ಹಾಸ್ಪಿಟ್ಲಿಗೆ ಹೋದಾಗ ನಿಮ್ಮದು ಬಿ ಪಿ ಇಷ್ಟಿದೆ ಅಷ್ಟಿದೆ ಅಂತ ನಾನು ಏ ಇಲ್ಲ ರೀ ನಾನು ಚೆನ್ನಾಗಿದ್ದೀನಿ, ಅಪ್ಪ ಆಯಿತು ಚೆನ್ನಾಗಿದೆಯಾ, ಅಲ್ಲ ರೀ ಹತ್ತಾರು ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಬಂದ್ರೆ ಇಲ್ರಿ ನಿಮ್ಮ ಬಿ ಪಿ ಐತೆ ನಿಮ್ದು ಆ
ಹೌದು. ಹ್ಞೂ
ನೀವು ನೀವು ಈ ಇ ವಿ ಎಂ ಮಿಷಿನ್ಗೆ ಹೋಗಿ ಬಿ ಚೆಕ್ ಮಾಡಿದ್ದೀರಾ? ಇದು ಬಂದಿರ್ತಕ್ಕಂಥದ್ದು ಓನ್ಲಿ ಎಕ್ಸಿಟ್
ಪೂರ್ತಿ
ಇರಿ
ಪೋಲ್,
ಕೇಳ್ಕೊಳ್ರಿ, ಅಲ್ಲ ರೀ
ಬಾಲಕೃಷ್ಣ ಅವ್ರು,
ಅದನ್ನ ಅರ್ಥ
ಪೂರ್ತಿ
ಇರಿ ಇರಿ ಅವರು ಗಣೇಶ್
ಮಾಡ್ಕೊಳ್ಳಿ. ನೀವು ಬಿ
ಕೇಳ್ಕೊಳ್ರಿ, ನೀವು ಮಾತಾಡುವಾಗ
ಅವರು,
ಪಿಗೆ ಶುಗರ್ಗೆ ಚೆಕ್ ಮಾಡಬೇಡಿ.
ರೀ ನೀವು ಮಾತಾಡೋ
ಗಣೇಶ್ ಅವರು
ನೀವು ಅದು ಸೈಂಟಿಫಿಕ್
ಇದೊಂದು ಸಣ್ಣ ಸರಳ ಭಾಷೆನೂ ಅಲ್ಲ
ಬಾಲಕೃಷ್ಣ ಅವರೇ,
ಸೈಂಟಿಫಿಕಲಿ ಬ್ಲಡ್ ಕಲೆಕ್ಷನ್ ಆಗಿರುತ್ತೆ.
ರೀ, ಇದು ಸರಳ ಭಾಷೆನೂ ಅರ್ಥ ಆಗಲ್ಲ
ಆಯ್ತು
ಸೈಂಟಿಫಿಕ್ ನಲ್ಲಿ ಅಥೆಂಟಿಕ್
ಅಂದರೆ ನೋಡಿ ಸರ್, ಇದು
ಬಾಲಕೃಷ್ಣ ಅವರೇ
ಆಗಿ ಅವರು ರಿಸಲ್ಟ್
ಸರಿಯಲ್ಲ
ಒಂದ್ ನಿಮಿಷ ಇರಿ,
ಕೊಡ್ತಾರೆ.
ಸರ್, ಇದು
ಕಂಪ್ಲೀಟ್ ಕಂಪ್ಲೀಟ್.
ನೀವು ನೀವು
ಈಗ
ಸರಿಯಲ್ಲ.
ಅದನ್ನ ಬಿ
ಗಣೇಶ್ ಅವರು
ನಾನು ನಿಮ್ಮ ಹತ್ರ ಚರ್ಚೆ, ನಾನು
ಪಿಗೂ ಇದಕ್ಕೂ ಎಕ್ಸಿಟ್ ಪೋಲ್ಗೂ
ಏನ್ ಹೇಳಕ್ ಹೊರಟಿದ್ದಾರೆ
ಹರೀಶ್ ಅವರೇ
ನೀವು ಕಂಪೇರ್ ಮಾಡಿದ್ರೆ
ಅದನ್ನ
ಹರೀಶ್ ಅವರೇ
ಹಾಸ್ಯಾಸ್ಪದ ಆಗ್ತದೆ,
ಕಂಪ್ಲೀಟ್ ಆಗಿ ಹೇಳ್ಕೊಳ್ಳಿ, ಆಮೇಲೆ
ಹರೀಶ್ ಅವರೇ
ಹಾಸ್ಯಾಸ್ಪದ ಆಗ್ತದೆ, ಹಾಸ್ಯಾಸ್ಪದ ಆಗುತ್ತೆ, ಇದು
ನೀವು ಅದಕ್ಕೆ ಉತ್ತರ ಕೊಡಿ. ಆಯ್ತು, ಓಕೆ, ಹೇಳಿ
ಅವ್ರ ಸರದಿ ಬಂದಾಗ ಮಾತಾಡಲಿ.
ಹಾಸ್ಯಾಸ್ಪದ ಆಗುತ್ತೆ.
ಗಣೇಶ್ ಅವ್ರು ನೀವು ಹೇಳಿ. ಹಾ, ಆಯ್ತು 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 ಆಯ್ತು.
ನಾನು ಅವ್ರ ಸರದಿ ಬರೋವರೆಗೂ ನಾನು ಏನೂ ಮಾತಾಡಿಲ್ಲ ಸರ್,
ಅಲ್ಲ, ಅವರು ಯಾವ ಆ್ಯಂಗಲ್ ಹೇಳ್ತಾ ಇದ್ದಾರೆ ಅಥವಾ ಏನು ಹೇಳಕ್ ಹೊರಟಿದ್ದಾರೆ ಫಸ್ಟ್ ಕೇಳ್ಕೊಳ್ಳಿ.
ಭಾಳ ಸರಳವಾಗಿ ಅರ್ಥ ಆಗಲಿ ಅಂತ. ಹಾಂ, ಯಾಕೆಂದ್ರೆ ಎಕ್ಸಿ ಎಕ್ಸಿಟ್ ಪೋಲು ಇವತ್ತು ನಿನ್ನೆ ಆರಂಭದಲ್ಲಿ ಬಂದಿದ್ದಲ್ಲ.
ಆಮೇಲೆ ಹೌದು,
ಅದು ಎಕ್ಸಿಟ್ ಪೋಲ್ಗೆ ಇವತ್ತು ಭಾಳಷ್ಟು ಕಡಿವಾಣ ಹಾಕಿದ್ದಾರೆ.
ಹಾಂ
ಅದು ಚುನಾವಣೆಯ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತೆ, ಮತದಾರನ ಮತದಾನದ ಮೇಲೆ ಪರಿಣಾಮ ಬೀರುತ್ತೆ.
ಹಾಂ
ಹಾಗಾಗಿ ಎಕ್ಸಿಟ್ ಪೋಲನ್ನು ನೀವು ಇಷ್ಟ ಬಂದಂಗೆ ಯಾವಾಗಲೂ ಬಹಿರಂಗಪಡಿಸುವಾಗಿದ್ದಿಲ್ಲ.
ಹ್ಞೂ
ಅದಕ್ಕೆ ಇದು ಕಡಿವಾಣ ಹಾಕಿದ್ದಾರೆ. ಅಂಥ ಸಂದರ್ಭದಲ್ಲೂ ಕೂಡ ಎಕ್ಸಿಟ್ ಪೋಲ್ ಮಾಡತಕ್ಕಂಥ ವ್ಯಕ್ತಿಯ ಜವಾಬ್ದಾರಿ, ಆ ಕಂಪನಿಯ ಒಂದು ಕ್ರೆಡಿಬಿಲಿಟಿ ಇವೆಲ್ಲವನ್ನು ನೋಡಿ ಸರ್ ಏರುಪೇರು ಆಗತ್ತೆ.
ಹ್ಞೂ
ಒಂದೊಂದು ಸತಿ ಟ್ರೈನ್ ಬರಬೇಕಾ ಸಮಯ ಬರಲ್ಲ, ಅರ್ಧ ಗಂಟೆ ಲೇಟಾಗೂ ಬರುತ್ತೆ, ಫ್ಲೈಟು ಬರುತ್ತೆ. ಹಾಗಾಗಿ exit poll it is not exact poll, exact ಅಲ್ಲ ಇದು.
ಹ್ಞೂ
ನಿಮ್ಮ ಅಂಕಿ ಈ ಮಟ್ಟಕ್ಕಿದ್ದೀರಾ, ಬಿ ಪಿನೂ eighty to one forty one twenty ಅಂತ ಹೇಳ್ತಾರೆ.
ಎಕ್ಸಿಟ್. ಹ್ಞೂ
ಹಾಗಾಗಿ ನೀವು ಅದನ್ನು ನಂಬೋದು ಬಿಡೋದು ನಿಮಗೆ ಸೇರಿದ್ದು, ನಾವು ನಂಬುತ್ತೀವಿ. ಯಾಕೆಂದರೆ ಇದು ಹತ್ತಾರು ವರ್ಷಗಳಿಂದ ಹತ್ತಾರು ಚುನಾವಣೆಗಳಿಂದ ಬಂದಿರತಕ್ಕಂಥ ಒಂದು ವಾಡಿಕೆ. ನಾವು ನಂಬಿದ್ದೀವಿ, ಸಂತೋಷವಾಗಿದ್ದೀವಿ. ಏರ್ಪೇರ್ ಆದರೆ ನೀವು ಏನೂ ಮಾಡೋಕ್ಕಾಗಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ.
ಎನ್ ಡಿ ಎ ಗೆದ್ದೇ ಬಿಡ್ತಾಗಾರೆ, N D A N D A ಗೆದ್ದೇ ಬಿಡ್ತು.
ಹಾಂ ಸರ್, ಈಗ ಹತ್ತು ಜನ, ನಾನು ಹತ್ತು ಆಸ್ಪತ್ರೆ ಅಂತ ಹೇಳಿದ್ದೀನಿ. ಹತ್ತು ಆಸ್ಪತ್ರೆಗಳೊಳಗೆ ಬಂದಾಗ ನೀವು ಅದನ್ನು ನಂಬಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ನಿಮಗೆ ಮಂತ್ರವಾಗಿ ಅಲ್ಲ, ನಾನು ಹೇಳ್ತಿರೋದು ಎಕ್ಸಿಟ್ ಪೋಲಲ್ಲಿ ಇವರಿಗೆ ಬಹುಮತ ಸಿಕ್ಕತ್ತೆ. ಹಾಗಾದರೆ ಕಾ
ಅಲ್ಲ, ಅವರು ಬಾಲಕೃಷ್ಣ ಹೇಳಿದ್ದು ಕೂಡ ಏನಂದರೆ, ಕಳೆದ ಬಾರಿ ನೀವು ವಿಧಾನಸಭೆದೇ ತಗೊಂಡ್ರು ಕೂಡ ಎಕ್ಸಿಟ್ ಪೋಲಲ್ಲಿ ಏನಾಯಿತು, ಕಳೆದ ಬಾರಿ ಏನಾಯಿತು, ಹಿಂದಿನ ಕೆಲವು ಚುನಾವಣೆಗಳಲ್ಲಿ ಬೇರೆ ಬೇರೆ ರಾಜ್ಯದ ಚುನಾವಣೆಯಲ್ಲಿರ್ಬೋದು ಅಥವಾ ಹಿಂದೆ ಯು ಪಿ ಎ ಗೌರ್ಮೆಂಟ್ ಬಂದಂಥ ಸಂದರ್ಭದಲ್ಲೂ ಕೂಡ ಏನಾಗಿತ್ತು?
ಹಾಂ ಈಗ ನಾವು ರಾಜ್ಯಸಭೆ ಅಲ್ಲ ಅಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಸರ್, ನಾನು ಬರ್ತೀನಿ ಈಗ. ಹಾಂ ಈಗ ಈಗ ಬರ್ತೀನಿ. ಅವ್ರು ಇಂಡಿಯಾ ಶೈನಿಂಗ್ ಅಂತ ಒಂದು ಪದ ಉಪಯೋಗಿಸಿದ್ರು.
ಎಸ್,
ನಾನು ಭಾಳ ಹಿಂದಕ್ಕೆ ಹೋಗೋಕ್ಕೆ ಹೋಗಲ್ಲ. ಇವತ್ತಿನ ವಾಸ್ತವಿಕತೆ ಯಾಕೆ ಅಂದರೆ ಪೋಸ್ಟ್ ಮಾರ್ಟ್ ಮಾಡೋದು ನಾನು ಬಂದಿಲ್ಲ, ಪ್ರಸ್ತುತ ಸ್ಥಿತಿಯ ವಾಸ್ತವಾಂಶಗಳನ್ನ ಮಾತಾಡೋಕ್ಕೆ ಬಂದಿದ್ದೀನಿ. ಯಾಕೆ ನಮ್ಮ ನಂಬಿಕೆ ಇದೆ, ಯಾವ ಧೈರ್ಯದ ಮೇಲೆ ಹೇಳ್ತೀರ ನೀವು ಕೇಳಿ, ಆ ಧೈರ್ಯ ಹೇಳ್ತೀವಿ. ನಿಮ್ಗೆ ಏನು ಕೆಪಾಸಿಟಿ ಇದೆ ಅಂತ ಅದನ್ನು ಕೇಳ್ತೀವಿ. ನೀವು ಇಂದ ಯಾವುದೋ ಇನ್ನು ಓಬಿರಾನ್ ಕತೆ ತಗೊಂಡು ತಿರ್ಗಿ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡೋಕೆ ಬಂದರೆ ನಾನು ನಂಗೆ ಅದು ಸಮಯ ಮಾಡಿ ವೇಸ್ಟ್ ಮಾಡೋಕ್ಕಾಗಲ್ಲ ಸರ್. ಇವತ್ತು ನಾವು ಮೂರನೇ ಬಾರಿ ಗೆಲ್ತಿದ್ದೀವಿ ಅಂತಂದರೆ, ಮೊದಲನೇ ಬಾರಿ ಪ್ರಧಾನಮಂತ್ರಿಗಳು ಹೇಳಿದ್ರು, ನಾನು ನನ್ನ ಪಕ್ಷದ ಕಾರ್ಯಕರ್ತ ಯಾವುದೇ ಕಾರಣಕ್ಕೂ ಪಕ್ಷ ದೇಶದ ಹಿತದೃಷ್ಟಿಯಿಂದ ಪಕ್ಷ ತಲೆ ತಗ್ಗಿಸಿಕೊಂಡು ಮತ ಕೇಳಕ್ಕೆ ನಾನು ಅವಕಾಶ ಕೊಡಲ್ಲ ಅಂದರು. ಅದೇ ನಡ್ಕೊಂಡ್ರು. ಎರಡನೇ ಬಾರಿ ಈ ದೇಶದ ಜನ ಸಾರ್ವಜನಿಕ ಯಾವುದೇ ಕಾರಣಕ್ಕೂ ನನ್ನ ದೇಶದ ಘನತೆಯ ಗೌರವವನ್ನು ಕಡಿಮೆ ಮಾಡಿದಾಗೆ, ನನ್ನ ದೇಶದ ಘನತೆಯ ಗೌರವ ನೆರೆಹೊರೆಯ ರಾಷ್ಟ್ರಗಳಿಗಿನ್ನ ಕಡಿಮೆ ಮಾಡ್ದಂಗೆ ನಾನು ನೋಡ್ಕೊಳ್ತೀನಿ ಅಂತಂದ್ರು. ಅದಕ್ಕಾಗಿ ನಂಬಿದ್ರು. ಮೂರನೇ ಬಾರಿ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ಹೇಳಿದ್ರು, ಅದೇ ರೀತಿ ನಡ್ಕೊಂಡ್ರು. ಮೂರನೇ ಬಾರಿ ಯಾವುದೂ ಕೂಡ ನಾವು ಹಿಂದಿನದ ಒಂದೂ ತರಲಿಲ್ಲ, ಬಾಲಾಕೋಟ್ ತರಲಿಲ್ಲ, ಕಾರ್ಗಿಲ್ ಇನ್ನೊಂದು ತರಲಿಲ್ಲ, ರಾಮ ಮಂದಿರ ತಂದಿಲ್ಲ. ನಾವು ಯಾವುದೇ ಹಳೆ ಒಂದು ವಿಷಯವನ್ನು ತರದೆ ಈ ಬಾರಿ ಜನಗಳ ವಿಶ್ವಾಸ ನಂಬಿಕೆ ಮೇಲೆ ಇಟ್ಟ.
ಬಂದೆ ಈ ಗಣೇಶ್ ಅವ್ರು ಎಲ್ಲ ಬರ್ತೀನಿ ನಾನು ಆ ವಿಚಾರಕ್ಕೆ
ಒಂದು ನಿಮಿಷ,
ಜಸ್ಟ್ ಕೌಂಟರ್ ಕೊಟ್ಬಿಡ್ತೀನಿ ಸರ್ ಅವ್ರು ಒಂದ್ ಎರಡು ಮಾತು.
ಬರ್ತೀನಿ. ಇಲ್ಲ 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 ಬರ್ತೀನಿ ನಾನು ನಿಮ್ಮ ಹತ್ರ.
ಇಲ್ಲ ಇಲ್ಲ ನೋ ನೋ ನೋ
ಟೂ ತೌಸಂಡ್ ಅಲ್ಲಲ್ಲ, ಇವ್ರು ಅವ್ರು ಯಾವ ರೀತಿ ಬಂದ್ರು ಅಂತಕ್ಕಂಥದ್ದು ಈ ರಾಜ್ಯದ
ಅವಾಗ ಕೌಂಟ್ರ್ ಕೊಡಿ, ಇಟ್ಕೊಂಡಿರಿ ಇಟ್ಕೊಂಡಿರಿ ಕೌಂಟ್ರನ್ನ. ನೋ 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 ನೋ,
ಆಯ್ತು ಹೇಳ್ತೀನಿ
ಜನತೆಗೆ ತಿಳಿಸ್ತೀನಿ ನೋಡಿ.
ಈಗ ನಿಮ್ ನಿಮ್ಮ ಕೌಂಟ್ರ್ ಇಟ್ಕೊಳ್ಳಿ ನೀವೀಗ.
ಸರ್. ಹಾಂ ಅಲ್ಲಲ್ಲ ಒಂದು ನಿಮಿಷ.
ಬಂದೆ, ಹನುಮೇಶ್ ಅವ್ರನ್ನ ಮಾತಾಡ್ಸ್ಬೇಕು ನಾನು. ಹಾಂ,
ಈ ಒಂದು ಕಾರಣಗಳಿಂದ ಇದನ್ನೇ ಹೇಳಿದ್ದು ಚಾರ್ ಸೋ ಪಾರ್.
ಹ್ಞೂ ಚಾರ್ ಸೋ ಪಾರ್.
ನಾವು ನಾನೂರು ದಾಟಬೇಕು.
ಹಾಂ
ಯಾಕೆ ಅಂತಂದರೆ ಈ ದೇಶದ ಘನತೆ, ಗೌರವ, ಈ ದೇಶದ ವಿಶ್ವಾಸ, ಚುನಾವಣೆ ಅರ್ಹತೆ, ಈ ದೇಶದ ಸಾರ್ವಜನಿಕ ಸಾರ್ವಭೌಮತ್ವ ಗೊತ್ತಾಗಬೇಕಾದ್ರೆ ಈ ಮತದಾನದ ಮುಖಾಂತರ ಸಮರ್ಥ ನಾಯಕತ್ವ, ಸದೃಢ ಸರ್ಕಾರ,
ಹ್ಞೂ ಹ್ಞೂ ಓಕೆ, ಎಸ್ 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 ಗಣೇಶ್ ಅವ್ರು ಬಂದೆ ರೀ, ಬಂದೆ ಬರ್ತೀನಿ.
ಪ್ರಗತಿ, ಸಮೃದ್ಧಿಯ ಚಿಂತನೆಗೆ ಕೊಡಿ, ಆ ಕೊಡಿ ಅಂತ ಕೇಳಿದ್ದಕ್ಕೆ ಇವತ್ತು ಜನ ನಾನು ಹತ್ತತ್ರಕ್ಕೆ ಬಂದಿದ್ದಾರೆ ಸರ್.
ಹ್ಞೂ
ಸಂತೋಷ ಪಡೋಣ, ಆ ಜನಕ್ಕೆ ಗೌರವ ಕೊಡೋಣ, ಆ ಜನ ದೇಶದ ಪ್ರೀತಿ, ಮೋದಿ ಪ್ರೀತಿ ಅನ್ನೋದು ಎರಡನೇ ವಿಚಾರ ತಗೊಳ್ಳೋಣ.